ನಿಲ್ಲಿ, ಅದು ಪುನಃ ಕೇಳಿ, ನೀವೇ ಕೇಳಿ, ಪುನಃ ಕೇಳಿ.
ಏ ಇಲ್ಲ, ನಿಮ್ಗೆ ನೆನಪಿತ್ತರಿಗೆ ಈಗ ನಿಂಗೆ ಇಷ್ಟು ದಿನ ಲವ್ ಮಾಡ್ತಿದ್ದಾರ, ನಾನಲ್ದ ಖುಷಿ ಮಾಡ್ತಿದ್ದು ನೀನಲ್ದ, ಅವನಿಗೆ ಹಾಕಿ ನಾವು ಮಾಡಿದ್ರೆ ಮತ್ತೆ ಮತ್ತೆ ನೀವು ವಾಪಸ್ ನನ್ನ ವರ್ಷ ಹೋಗ ನೆನಪಿರ್ತದೆ.
ಅವನಿಗೆ ಹಾಕಿ ನನಗೆ
ಪ್ರಭಾಕರ್ ಶೆಟ್ರೆ, ಅದು ಪುನಃ ಕೇಳಿ, ನಿಮ್ಗೆ ತೊಂದರೆ ಆಯ್ತಾ?
ಅಲ್ಲ ತೊಂದರೆ ಆಯ್ತಾ ನಿಮ್ಗೆ?
ಎಂತ ಮಾಡೋದು ಮಾರ್ರೆ, ತೊಂದರೆ ಆದ್ರೆ ಈಗ ಆಯ್ತು ಅಂತ ಹೇಳಲಿಕ್ಕೆ ಫಸ್ಟ್ ಆಟ ಅಲ್ಲಿ ಒಂದು 15 ವರ್ಷ ನಂತರ ಇನ್ನೊಂದು ವೇಷ ಮಾಡಿದ್ದು.
ಹ್ಮ್.
ಈಗ ಹಾಗೇನಾರು ಆಗೋದಿದ್ರೆ ಒಂದು ಟ್ರಯಲ್ ಮಾಡ್ಕೊಳ್ಬೇಕು ಮತ್ತೆ.
ಇನ್ನೀಗ ನಾ ಬರ್ತೆ ರಜೆಲೆ ಟ್ರಯಲ್ ಮಾಡ್ಕೊಂಬ ಎಲ್ಲಿ ಬರ್ಕೊಳ್ಳಿ ಹಾಸ್ಪಿಟ್ಲಿಗೆ ಬರ್ಕ
ಈಗ ಒಂದು ಸ್ವಲ್ಪ ಅಕ್ಕಿ ಎಲ್ಲ ಹಿಡ್ಕೊಂಡು
ನೋಡಿ ಇವರಿಬ್ರು ರಂಗಸ್ಥಳದಲ್ಲಿ ಆ ನಮೂನಿ ಹೊಡ್ಕೊಂಡು ಈಗ.
ಯಾಕಂದ್ರೆ ತುಂಬ ತುಂಬ
ಹೋಗ್ತಾ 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 ಎಲ್ಲ ಸರಿ ಆಗ್ತದೆ.
ಒಂದು ಕೆಲಸ ಮಳೆಗಾಲದಲ್ಲಿ ನಮಸ್ತೆ, ಮಳೆಗಾಲದಲ್ಲಿ ಮಂದರ್ತಿಲ್ಲೇ ಹೋಗೋಣ.
ಅಲ್ಲ ನಾನು ಹೇಳೋದು ಬೇರೆ ಅಂತದಲ್ಲ, 16-17 ವರ್ಷದ ಹಿಂದಿನ ತಿರುಗಾಟ ಈಗ ಮತ್ತೆ ಒಟ್ಟಾಗಿದ್ದೇವೆ.
ಹ್ಮ್. ಹಾ.
ಒಂದು ದಿನಕ್ಕೆ ಮಾತ್ರ ಅಲ್ಲ, ಇನ್ನು ತಿರುಗಾಟ ಪೂರ್ಣ ಮಂದಾರ್ತಿಯಲ್ಲೇ ನೀನು ಇದ್ರೆ ಚಂದ ಆಗ್ತದೆ.
ಅದು ನೀವು ಆಟ ಇದ್ದಲ್ಲಿ
ಒಟ್ಟಿಗೆ ಇರುವ, ನಾನು ಪುರುಷ ವೇಷ ಮಾಡುದು, ನೀನು ಮೂರನೇ ವೇಷ,
ಎಂತ ಗೊತ್ತಾ, ಮೊಸರು ಎಂತ ಗೊತ್ತಾ ಪ್ರಭಾಕರ್ರೆ, ಇದು ನಾವು ಬೇರೆ ಒಂದು ಮೆಸೇಜ್ ಕಳಿಸಿದಾಗ ಆಗ್ತದೆ.
ಒಟ್ಟಿಗೆ ಮಂದಾರ್ತಿ ಇರುವ ಕಿಶೋರ್ ಇದು ಯಾರು ಮರ?
ಹಾಂ, ಬರುವ ವರ್ಷ mandarthi ಮೇಳ ಕಾದ
ಹಾ, mandarthi ಒಂದು ವಿಷಯ ಹೋಗುತ್ತೆ ಈಗ.
ಆಗ್ಲಿ ಆಗ್ಲಿ, ಆಗ್ಬೇಕು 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 ಆಗ್ಬೇಕು.
ಸಾಮಾಜಿಕ.
ಮತ್ತೆ ಬೇಡ ಚೇಂಜ್ ಮಾಡ್ತಿರ್ಬೇಕು, ಒಂದ್ರಲ್ಲೇ ಇರಬಾರ್ದು.
ಹಾಂ, ಈ ವರ್ಷ ನಾನು ಹಾಗಾಗಿ ಈ ವರ್ಷ ಒಂದು ವರ್ಷ
ಈ ವರ್ಷ ರೆಸ್ಟಾ
ಒಂದು ವರ್ಷ
ಸೈಲೆಂಟ್ ಮೂಡಲ್ಲಿದ್ದೇನೆ.
ಚಂದ್ರಸಣ್ಣ?
ಹಾಗಾಗಿ
ಸೈಲೆಂಟ್ ಮಾಡೋದು.
ಸೈಲೆಂಟ್ ಮಾಡೋಲ್ಲ
ಅಪ್ರೂಪ ಮಧ್ಯೆ ಮಧ್ಯೆ ಆಟ ಕರೆದ್ರೆ
ಖಂಡಿತ ನೀವು ಎಷ್ಟೊತ್ತಲೂ ಕರೀರಿ, ನನಗೆ ಆಟ ಇಲ್ದಾಗಿದ್ದಾಗ ಬರ್ತೇನೆ.
ಹಾಗೆ.
ನಾವು ಬರ್ತಾ ಇಲ್ಲ, ಟ್ರಯಲ್ ಮಾಡ್ಕಮ್ಮ ಮತ್ತೆ ಆಟಕ್ಕೆ ಚಂದ ಕೊಡೋಕೆ ಜನರಿಗೆ.
ಏನು ಗೊತ್ತಾ, ನಾನು ಪ್ರಭಾಕರ ಬೆಳ್ಳಂಜಿ ಪ್ರಭಾಕರ್ ಭಾಳ ಎಂತಂತ್ರದ ಇಂಗ್ಲೀಷಲ್ಲಿ
ಹಾ,
ಚೈಲ್ಡ್
ಚೈಲ್ಡ್ಹುಡ್ ಫ್ರೆಂಡ್ಸ್. ಹಾ, ಓಕೆ ಓಕೆ. ಹಾ, ಹಾಗೆ.
ಹಾಗೆ ಹೇಗಿದ್ದೇವೋ ಹೀಗೆ ಈಗ ನಿಮ್ಮ ಹತ್ರ ಮಾತಾಡುವ ಸ್ವಲ್ಪ ಗೌರವದಲ್ಲಿ ನಮ್ಮ ಭಾಷೆ ಬೇರೆ ಉಂಟು.
ಹಾ ಹಾ ಹಾ, ನಮ್ಮ ಭಾಷೆ ಬೇರೆ ಉಂಟು. ಸರಿ ಸರಿ, ಅಡ್ಡಿಲ್ಲ, ಇದ್ರಲ್ಲಿ ಬೇಡ.
ಅಂದರೆ ದಿವಸ ಫೋನಲ್ಲಿ ಮಾತಾಡೋದು, ದಿವಸ ಮೆಸೇಜ್ ಇಲ್ಲ.
ಹಾ
ಕೆಲವರು ನೆನಪಾದಾಗ ಅವ್ನು ಕಾಲ್ ಮಾಡೋದು, ನಾನು ಕಾಲ್ ಮಾಡೋದು.
ಹಾ ಹಾ, ಹಾಗೆ ಇರ್ಲಿ.
ಬಟ್ ಅಷ್ಟಕ್ಕಿಂತಲೂ ಜಾಸ್ತಿ ನಾವು
ಹಾ
ಹೌದು, ಒಟ್ಟಿಗೆ ತಿರುಗಾಟ ಎಲ್ಲ ಖರ್ಚು ಮಾಡಿದ್ದ ವರ್ಷ.
ವಿಷಯ ಅಂದರೆ ಈಗಲೂ ನೆನಪು.
ಹಾ
ಎಲ್ಲಿ ಅಂದ್ರೆ ಮಡಮಕ್ಕಿ ಮೇಳದಿಂದ.
ಹಾ.
ಮಡಮಕ್ಕಿ ಮೇಳದಲ್ಲಿ
ಒಂದು ವರ್ಷನ ಆಮೇಲೆ mandarthi ಬಂದೆ,
ಒಂದು ವರ್ಷ ಒಟ್ಟಿಗೆ. ಆಮೇಲೆ ಇವ ಅಲ್ಲಿ ಬಿಟ್ಟು ನಾನು ಫಸ್ಟ್ ಬಂದೆ ಮಂದರ್ತಿಗೆ.
ಹ್ಮ್.
ಆಮೇಲೆ
ಇವ ಅಲ್ಲಿ 2 ವರ್ಷ ಮಾಡಿ ಮತ್ತೆ mandarthi ಬಂದು ಮತ್ತೆ ಒಟ್ಟಿಗೆ ಸಿಕ್ಕಿದ.
ಹಾ,
ಆ ಒಟ್ಟಿಗೆ ಸಿಕ್ಕದ ವರ್ಷ ಎಲ್ಲ ಭಾರಿ ಗಮ್ಮತ್ತಿತ್ತು.
ಗಮ್ಮತ್ತಿತ್ತು. ಹಾ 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 ಹಾ.
ಕುಶಲವೇ ಎಲ್ಲ ಒಮ್ಮೆ ಲಿಸ್ಟ್ ಎಲ್ಲ ಚೇಂಜ್ ಮಾಡಿ ಹಾಕಿದ್ದಕ್ಕೆ, ಇಲ್ಲ ನಿನ್ಗೆ ಹಾಕಿದ್ ನೀನೇ ಮಾಡು, ನಾನು ನನ್ಗದು ಹೊಸ ವೇಷ ಅಲ್ಲ, ಇಲ್ಲ ನೀನೇ ಮಾಡು, ನನ್ನ ಹೋಗೋತಿ ಎರ್ಸೋ ಹಾಗೆ ಲಿಸ್ಟ್ ಯಾಕೆ ಚೇಂಜ್ ಮಾಡಿ ಅದೆಲ್ಲ ಇನ್ನೂ ನೆನಪಿತ್ತು.
ಹೌದಾ?
ಭಯಂಕರ ಜೋರಿದ್ದ.
ಜೋರಿದ್ರಲ್ಲ.
ಅದು ಮತ್ತೆ ಹೇಳು, ಉಳುತ್ತೇಳು.
ಅದಕ್ಕೆ ಇವತ್ತು ನಿಲ್ಸಿ ನಿಲ್ಸಿ ಮಾತಾಡ್ದ.
ಹೌದೌದು, ಮತ್ತೆ ಒಳ್ಳೆ ಹುಡುಗ ಮಾತ್ರ.
ಒಳ್ಳೆ ಹುಡುಗ.
ಮತ್ತೆ ಮುಂದೆ ಹೇಳು.
ಆಗ್ಲಿ, ನಿಮ್ಮ ಸ್ನೇಹ ಹೀಗೆ ಇರಲಿ ಯಾವಾಗಲೂ.
ಇಬ್ಬರಿಗೆ ಒಂದೇ ಬಾಟ್ಲಿ ಇದ್ದಿದ್ದು ಆವಾಗ.
ಹಾ
ಒಂದೇ ಬಟ್ಲು. ಮತ್ತೆ ವಿಷ್ಣು ಅಂತ ಹೇಳಿದ್ದ, ಅಂದ್ರೆ ಅಡ್ಡೆ ಪೆಟ್ಟಿಗೆ ಹೇಳಿ, ಅಂದ್ರೆ ಅಡುಗೆ ಡಿಪಾರ್ಟ್ಮೆಂಟ್ ನಾವು, ಅವ ನಾನು ಇವ ಮೂರು ಜನ.
ಹಾ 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 ಓ ಹಾಗೆ. ಹಾ ಹಾ ಹಾ
3-3:30ಗೆ ಹೇಳೋದು, 4 ಗಂಟೆಗೆ ಊಟ ಇರ್ಲಿಕ್ಕೆ ಹೇಳೋದು, ಅವ ಕರ್ಕೊಂಡು ಬಂದು ನಮಗ್ ಬಡಿಸಿ, ಇದೆಲ್ಲ ಒಳ್ಳೆ ಗಮ್ಮತ್ತಾಗಿಲ್ಲ ಆ ತಿರುಗಾಟ.
ಹಾ ಓಕೆ, ಹಾಗೆ
ಈಗೆಲ್ಲ ಬ್ಯುಸಿ,
ಈಗೆಲ್ಲ ಪುರ್ಸೊತ್ತಿಲ್ಲ,
ಗೋಲ್ಡನ್ memories.
ರೇಷ ಮುಗಿದ್ರು ಕಾರ್ ತಗೊಂಡು ನಾವು
ಹಾಂ
ಹೋಯ್ತು ಮನೆಗೆ.
ಅಲ್ವಾ? ಇವತ್ತು ಬಹಳ ದೂರದಿಂದ ಇವರು ಕೂಡ ಬಂದಿದ್ದಾರೆ kirady ಅವರ ಒಂದು ಇದಕ್ಕೆ.
ಇವರು ಕೂಡ ಬಂದಿದ್ದಾರೆ. ಇವರು ನಮ್ಮ ಮನೆಗೆ ಕರೆದ್ರೆ ಬರುವುದಿಲ್ಲ ಅಂತ ಇಲ್ಲಿ ಉಳಿದು ಇಲ್ಲಿ ಏನು ಅದು
ಅಯ್ಯೋ.
ಒಂದು ಊಟ ಉಂಟು ನಾವು. ನೀವು ಇಲ್ಲೇ ಉಳಿತೀರಲ್ಲ ಯಾಕೆ?
ಇಲ್ಲ, ನಾವು ಅದೇ ನಾನು ಹೇಳಿದ್ದಲ್ಲ ಅದು.
ಬೇಡ
ಅಪರೂಪ ಬರುದು ಟೆಂಟ್ ಮೇಳದ ಕಲಾವಿದರು. ನಾನು ಬೇಡ ಬೇಡ ಅಂದ್ರು ದುಡ್ಡು ಇವರು ಮೊದಲಾಗಿ ಕೊಡ್ತಾರೆ.
ಹಾಗೆ
ಇಲ್ಲಂತ ಕೋಡ್ ಉಂಟ.
ಧನ್ಯವಾದಗಳು.
ಅಲ್ಲ, ನಿಲ್ಲಿ, ಇಬ್ರು ಒಂದು ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಒಂದೆರಡು ಮಾತು ಹೇಳಿ ಕಾಂಬ kirady ಅವರ ಬಗ್ಗೆ.
ಇವತ್ತಿನ ಕಾರ್ಯಕ್ರಮ ಬಹಳ ಚಂದ ಆಯಿತು.
ಹಾ ಹ್ಮ್
ಕಾರ್ಯಕ್ರಮದ ಬಗ್ಗೆ ಏನ್ ಹೇಳ್ಬೇಕು ಅಂತ ಗೊತ್ತಾಗುದಿಲ್ಲ, ಅಷ್ಟು ಚಂದ ಆಯ್ತು.
ಅಷ್ಟು.
ಅಂದ್ರೆ ಒಂದು ಈಗ ಯುವ ಕಲಾವಿದನಾಗಿ ಒಂದು ಇದು ಸಾಹಸ ಪ್ರಕಾಶ್.
ಹ್ಮ್ ಹ್ಮ್
ಈಗ ಏನು ಬೆನ್ನೆಲೆ ಗಟ್ಟಿ ಇದ್ದಾಗ, ಆರ್ಥಿಕತೆ ಗಟ್ಟಿ ಇದ್ದಾಗ ಕಾರ್ಯಕ್ರಮ ಮಾಡ್ಬೋದು.
ಹ್ಮ್ ನಡೀತದೆ. ಹೌದು.
ಈ ಯಾವುದೂ ಇಲ್ಲದೆ ಒಂದು ಹೋರಾಟ ಕೊಡುವುದುಂಟಲ್ಲ, ಇದು ಒಂದು ದೊಡ್ಡ ಸಾಹಸ.
ಹ್ಮ್
ಅದೀಗ ಮಂಜರ ಭಾಷಣದಲ್ಲಿ ಹೇಳಿದಾಗೆ ಒಂದು ವರ್ಷ ಮಾಡಿ ಮಾಡಿ ಮುಗಿಸ್ತಾರೆ, ಅದು ಹಾಗೆ ಎರಡನೇ ವರ್ಷನೂ ಅಷ್ಟೇ ವ್ಯವಸ್ಥಿತ.
ಹ್ಮ್ ಹಾ
ಬೆಳಿಗ್ಗೆಯಿಂದ ಎಲ್ಲಿವರೆಗೆ ಬೆಳಿಗ್ಗೆಯಿಂದ ತಿಂಡಿ ಚಾರ್ಜ್ ವ್ಯವಸ್ಥೆ, ಮಧ್ಯಾಹ್ನ ಊಟ, ಸಾಯಂಕಾಲ ತಿಂಡಿ ವ್ಯವಸ್ಥೆ ಇಷ್ಟೆಲ್ಲ ಮಾಡುವುದು.
ಹೌದು ಹೌದು.
ಮತ್ತು 3-4 ಒಂದೊಂದು ಹಂತ ಹಂತವಾಗಿ ಸಭಾ ಕಾರ್ಯಕ್ರಮ, ಬೇರೆ ಬೇರೆ ಕಾರ್ಯಕ್ರಮ ಮಾಡೋದು.
ಹ್ಮ್ ಹ್ಮ್
ಕಲಾವಿದರ ಮಕ್ಕಳಿಗೆ ಒಂದು ಸಣ್ಣ ಪ್ರಮಾಣದಲ್ಲಿ ಆದರೂ ಅದು ದೊಡ್ಡದೇ ಆಗಿರ್ತದೆ.
ಹೌದು ಹೌದು, ಕರೆಕ್ಟ್.
ಮತ್ತು ಹಿರಿಯ ಕಲಾವಿದರಿಗೆ ಒಂದು ಸನ್ಮಾನ ಮಾಡೋದು, ಪ್ರತಿಭಾ ಪುರಸ್ಕಾರ, ಇದೆಲ್ಲ ಒಂದು ಮೆಚ್ಚಬೇಕಾದ.
ಹ್ಮ್ ಹ್ಮ್ ಅಲ್ವಾ?
ಮತ್ತು ನಾನು ಯುವ ಕಲಾವಿದರ ಹತ್ರ ಕೇಳ್ಕೊಳ್ಳೋದು, ದಯಮಾಡಿ ಒಂದು ಬ್ಯುಸಿ ಇದ್ದಾಗ ಪ್ರಕಾಶ್ನ ಇನ್ವಿಟೇಷನ್ ಕೊಡ್ಲಿಕ್ಕೆ ಮರ್ತಿರ್ಬೋದು.
ಹ್ಮ್
ನಿಜವಾಗ್ಲೂ ಕಲಾವಿದರು ಎಲ್ಲರೂ ನಾವು ಅವರನ್ನು ಬೆನ್ನೆಲುಬಾಗಿ ನಿಂತಾಗ ಎಲ್ಲೋ ಕಲಾವಿದರ ಒಂದು ಒಗ್ಗಟ್ಟು ಗೊತ್ತಾಗ್ತದೆ.
ಹ್ಮ್ ಹೌದೌದು, ಕರೆಕ್ಟ್ ಕರೆಕ್ಟ್. ಅದೇ ಎಲ್ಲರೂ ಬರ್ಬೇಕು ಒಂದು.
ಯಾಕಂದ್ರೆ ಹೋದ ವರ್ಷ ಅದೇ ದಯಮಾಡಿ ಎಲ್ಲ ಕಲಾವಿದರು, ಕೆಲವೊಮ್ಮೆ ಕಾರ್ಯಕ್ರಮ ಇರ್ತದೆ, ಬರ್ಲಿಕ್ಕೆ ಆಗಲ್ಲ.
ಹ್ಮ್
ಫ್ರೀ ಇದ್ದಾರೆ ಒಂದ್ಸಲ ಬಂದು ಹೋದಾಗ ಏನು ಕೇಳಿದ್ರೆ ಅವನಿಗೂ ಒಂದು ಖುಷಿ ಆಗ್ತದೆ, ನಮ್ಮ ಕಲಾವಿದರು ಬಂದಿದ್ದಾರೆ, ನಮ್ಮೊಟ್ಟಿಗೆ ಇದ್ದಾರೆ ಅನ್ನೋದು ಒಂದು ಖುಷಿ ಆಗ್ತದೆ.
ಹ್ಮ್ ಹೌದು ಹೌದು ಹೌದು, ಕರೆಕ್ಟ್. ಓಕೆ, ಹಾಗೆ.
ಭಾಳ ಖುಷಿ. ನಾನು ಹೋದ ವರ್ಷ ನಾನು ಬರ್ಲಿಕ್ಕೆ ಲೇಟ್ ಆಯ್ತು, ಆದರೂ ಬಂದು ಹೋದದ್ದು. ಈ ವರ್ಷ ಆಟಕ್ಕೆ ಇಲ್ದಾಗಿದ್ದರೂ ನಾನು ಬರೋನಿದೆ, ಏನು ಪ್ರಾಬ್ಲಮ್ ಹತ್ರ ನಿನಗೆ ಬರ್ಬೇಕಿತ್ತು, ನನಗೆ ಆಟ ಮುಗಿಸಿ ಬರೋನ್ ಲೇಟ್ ಆಯ್ತು.
ಹಾಂ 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 ಹಾಗೆ.
ಎಲ್ಲರೂ ಸಹಾಯ ಸಹಕಾರ ಮಾಡಿ ಹೀಗೆ ಇರಲಿ ಕಲಾವಿದರ ಮೇಲೆ ಪ್ರೀತಿ ಇರಲಿ.
Okay, thank you so much. ಖುಷಿ ಆಯಿತು ಇಬ್ರು ಅಣ್ಣ ತಮ್ಮ ಇವತ್ತು ಒಟ್ಟಾಗಿ.
ಊಟ ಊಟ ಇರುತ್ತೆ.
ಊಟ ಉಂಟು, ಆಯ್ತಾಯ್ತು, ಗಡ್ಚು ಊಟ ಮಾಡಿ.
ಜೈ.